ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಆಕಾಶ್ ಭವನ ಮತ್ತು ಆಶ್ರಮ ಉದ್ಘಾಟಿಸಿದ ರಾಜ್ಯದ ಆಹಾರ ಸಚಿವ ಕೆ.ಎಚ್. ಮುನಿಯಪ್ಪ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯಲ್ಲಿರುವ ಸುಬ್ರಾಯನಪೇಟೆಯಲ್ಲಿ ರಜನಿ ಮತ್ತು ಮಂಜುನಾಥ್ ಕುಟುಂಬದವರಿಂದ ನಿರ್ಮಾಣ ಮಾಡಿದ ಆಕಾಶ್ ಭವನ ಮತ್ತು ಆಶ್ರಮವನ್ನು ರಾಜ್ಯದ ಆಹಾರ, ನಾಗರಿಕ ಪೂರೈಕೆ ಮತ್ತು ಗ್ರಾಹಕರ ವ್ಯವಹಾರ ಸಚಿವ ಕೆ.ಎಚ್. ಮುನಿಯಪ್ಪರವರು ಉದ್ಘಾಟನೆ ನೆರವೇರಿಸಿದರು. ನಂತರ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವ ಕೆ.ಎಚ್. ಮುನಿಯಪ್ಪ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ಸದ್ಯಕ್ಕಿಲ್ಲ ಎಂದ ಅವರು, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯವರು ಉತ್ತಮ ಕೆಲಸ ಮಾಡುತ್ತಿದ್ದಾರೆ, ಅವರೇ ಮುಂದುವರಿಯುತ್ತಾರೆ. ಯಾವುದೇ ಅಡೆತಡೆ ಇಲ್ಲದೆ ಅಬಾಧಿತವಾಗಿ ಕೆಲಸ ನಿರ್ವಹಿಸುತ್ತಿರುವ ಮುಖ್ಯಮಂತ್ರಿ ತಮ್ಮ ಸ್ಥಾನದಲ್ಲಿ ಮುಂದುವರಿಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು. ಇನ್ನು ಸುಬ್ರಾಯನಪೇಟೆ ಮಂಜುನಾಥ್ರವರ ಸೇವೆಯನ್ನು ಶ್ಲಾಘಿಸಿ, ಅವರಿಗೆ ಬರುವ ಅಲ್ಪ ಸ್ವಲ್ಪ ಆದಾಯವನ್ನು ಇಟ್ಟುಕೊಂಡು ಗ್ರಾಮದ ಅಭಿವೃದ್ಧಿಗಾಗಿ ಆಕಾಶ್ ಭವನ ಮತ್ತು ಆಶ್ರಮ ನಿರ್ಮಾಣ ಮಾಡುವ ಮೂಲಕ ಗ್ರಾಮದಲ್ಲಿ ಉತ್ತಮ ತಮ್ಮ ಕಾರ್ಯವನ್ನು ಮಾಡಿದ್ದಾರೆಂದರು. ಆಕಾಶ್ ಭವನ ಮತ್ತು ಆಶ್ರಮವನ್ನು ನಿರ್ಮಾಣ ಮಾಡಿದ ಸುಬ್ರಾಯನಪೇಟೆ ಮಂಜುನಾಥ್ರವರು ಮಾತನಾಡಿ, ಇಲ್ಲಿ ಸತ್ಸಂಗಗಳು, ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳು, ಯುವಕರಿಗೆ ದುಶ್ಚಟಗಳಿಂದ ವಿಮುಕ್ತಿ ಮಾಡುವ ಕಾರ್ಯಕ್ರಮಗಳು ಸೇರಿದಂತೆ ಆಶ್ರಯ ಶಾಲೆಯ ಮೂಲಕ ಗುರುಕುಲ ವ್ಯವಸ್ಥೆಯನ್ನು ಒದಗಿಸಿ ಗ್ರಾಮವನ್ನು ರಾಮರಾಜ್ಯವನ್ನಾಗಿಸುವ ಕಾರ್ಯಕ್ರಮಕ್ಕೆ ಸಹಕಾರವಾಗಲಿದೆ ಎಂದ ಅವರು, ಇದರ ಜೊತೆಗೆ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ಆಶ್ರಮ ಶಾಲೆ, ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಗಳು ಸಹ, ಜೊತೆಗೆ ಯೋಗ ಆರೋಗ್ಯ ಶಿಬಿರಗಳನ್ನು ಸಹ ಕೈಗೊಳ್ಳಲಾಗುವುದು ಎಂದು ಅವರು ವಿವರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತುಮಕೂರು ಜಿಲ್ಲೆಯ ರಾಮಕೃಷ್ಣ ಆಶ್ರಮದ ತದ್ಯುಕ್ತಾನಂದ ಸ್ವಾಮಿ, ಹಿರಿಯ ಸಿದ್ಧಿ ಸಮಾಧಿ ಯೋಗ ಶಿಕ್ಷಕರಾದ ಆಚಾರ್ಯ ಡಾಕ್ಟರ್ ಸಿದ್ಧಲಿಂಗಯ್ಯಜಿ, ಬಾಗೇಪಲ್ಲಿ ತಾಲೂಕಿನ ಸೋರಪಲ್ಲಿ ಆಶ್ರಮದ ನರೋತ್ತಮಾನಂದ ಸ್ವಾಮೀಜಿ ಮತ್ತು ಆಧ್ಯಾತ್ಮಿಕ ಚಿಂತಕರಾದ ಸಹಜಾನಂದ ಸ್ವಾಮಿ, ಶಬರಿ ಮಾತೆ, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ಎಸ್.ಎನ್. ಚಿನ್ನಪ್ಪ, ಸಂತೆಕಲ್ಲಲ್ಲಿ ಅತಾವುಲ್ಲಾ, ಗ್ರಾಮಸ್ಥರಾದ ಲಿಂಗಪ್ಪ, ಹನುಮಂತರಾಯಪ್ಪ, ಬೈರೆಡ್ಡಿ, ಅಪ್ಪಯ್ಯಣ್ಣ, ಗ್ಯಾಸ್ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಿರ್ಗಾ.
ಎಳ್ನೀರು, ಎಳ್ನೀರಾ? ಎಳ್ನೀರು ಸರ್.
ಉಂಡು, ಉಂಡು. ಇಲ್ಲ, ಇಲ್ಲ, ಕೆಳಗೆ ಹೋಗೋಣ. ಕೆಳಗಡೆ.
ಗುರುದೇವ ರಾಮ್, ಗುರುದೇವ ಶ್ಯಾಮ್, ಗುರುದೇವ ರಾಮ್, ಗುರುದೇವ ಶ್ಯಾಮ್, ಗುರುದೇವ ಶ್ರೀ ಹರಿ ನಾರಾಯಣ, ಗುರುದೇವ ಶ್ರೀ ಹರಿ ನಾರಾಯಣ, ಗುರುದೇವ ರಾಮ್, ಗುರುದೇವ ಶ್ಯಾಮ್, ಗುರುದೇವ ಶ್ರೀ ಹರಿ ನಾರಾಯಣ, ನಾರಾಯಣ. ಗ್ರಾಮೀಣ ಗುರುಕುಲ ಆ ರೀತಿ ವ್ಯವಸ್ಥೆಯನ್ನು ಕಲ್ಪಿಸೋದು ಒಂದು ಉದ್ದೇಶ. ಹಾಗೆ ಇಲ್ಲಿರೋ ಜನಕ್ಕೆ ವಾರಕ್ಕೋ ತಿಂಗಳಿಗೋ ಸತ್ಸಂಗ, ಮಹಾನ್ ವ್ಯಕ್ತಿಗಳನ್ನು ಕರೆಸಿ ಒಂದು ಸತ್ಸಂಗವನ್ನು ಏರ್ಪಡಿಸಿ ಆ ಮೂಲಕ ಅವರಿಗೆ ಹೆಚ್ಚು ತಿಳುವಳಿಕೆಯನ್ನು ಕಲಿಸುವಂಥದ್ದು. ಮತ್ತು ಇಲ್ಲಿನ ಸುತ್ತಮುತ್ತ ಜನಗಳಿಗೆ ಸ್ವಚ್ಛತಾ ಅಭಿಯಾನಗಳನ್ನು ಮತ್ತು ಸಾಮಾಜಿಕವಾಗಿ ಏನೇನು ಪಿಡುಗುಗಳಿದ್ದಾವೆ, ಕುಡ್ತಾ ಇರ್ಬೋದು, ಅದ್ರ ಬಗ್ಗೆ ಎಲ್ಲನೂ ಒಂದು ಅವೇರ್ನೆಸ್ಸನ್ನು ಮೂಡಿಸಿ ಇಲ್ಲಿನ ಜನಗಳಿಗೆ ತಿಳುವಳಿಕೆ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗುವಂಥದ್ದು. ಆಮೇಲೆ ಇಲ್ಲಿ ಮಕ್ಕಳಿಗೆ ಕ್ರೀಡಾಕೂಟಗಳನ್ನು ಹಮ್ಮಿಕೊಳ್ಳುವಂಥದ್ದು, ಮತ್ತು ಇಲ್ಲಿನ ಸುತ್ತ ಜನಗಳಿಗೆ ಮಕ್ಕಳಿಗೆ ಯೋಗ ತರಗತಿಗಳು ಮತ್ತು ವ್ಯಕ್ತಿ ವಿಕಸನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು, ಮತ್ತು ಇಲ್ಲಿನ ಸುತ್ತಮುತ್ತ ಜನಗಳು ಅವರ ಕುಟುಂಬದ ಕೌಟುಂಬಿಕ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಬೇರೆ ಎಲ್ಲೂ ಹೋಗಬೇಕಾಗಿಲ್ಲ. ಯಾವಾಗ ಬೇಕಾದರೂ ಈ ಆಕಾಶ್ ಭವನ ಅಥವಾ ಈ ಆಶ್ರಮ ಇದೆಯಲ್ಲ ಅವರ ಸ್ವತ್ತು, ಅವರೆಲ್ಲ ಕೌಟುಂಬಿಕ ಕಾರ್ಯಕ್ರಮಗಳಿಗೆ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಯಾವಾಗಲೂ ಇದರ ಬಾಗಿಲನ್ನು ತೆರೆದಿಡೋದು ನಮ್ಮ ಮಂಜುನಾಥ್ ಅವರ ಉದ್ದೇಶ. ಸೊ ಹಾಗಾಗಿ ಅವರ ಉದ್ದೇಶ ಈಡೇರಲಿ.
ಸನ್ಮಾರ್ಗದಲ್ಲಿ ನಮ್ಮ ಊರನ್ನು ನಡೆಸಬೇಕು, ನಮ್ಮ ಸುತ್ತಮುತ್ತಲ ಗ್ರಾಮಗಳು ಕೂಡ ಒಳ್ಳೆಯದಾಗಬೇಕು, ಎಲ್ಲರೂ ಸಜ್ಜನರಾಗಬೇಕು. ಇವತ್ತು ಅದಕ್ಕಾಗಿ ವಿವೇಕಾನಂದ ಸ್ವಾಮಿಗಳು, ರಾಮತೀರ್ಥ ಪರಮಹಂಸರು, ಕೈವಾರ ಸ್ವಾಮಿನವರು ಕೂಡ ಇಲ್ಲಿ ಪೂಜೆ ಮಾಡಿದ್ದಾರೆ. ತುಂಬ ಸಂತೋಷ ಆಗಿದೆ. ಗ್ರಾಮಗಳು ಶುದ್ಧೀಕರಣ ಆಗಬೇಕು, ಸ್ವಚ್ಛತೆ ಇರಬೇಕು. ಗಾಂಧೀಜಿಯವರು ಹೇಳಿದಾಗೆ ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಇದನ್ನು ಹಿಂದೆ ಗಾಂಧೀಜಿಯವರು ಮಾಡಿ ತೋರಿಸಿದ್ದನ್ನು ನಮ್ಮ ಗ್ರಾಮಗಳಲ್ಲಿ ನಾವು ಸ್ವಚ್ಛ ಮಾಡಬೇಕು. ಇವತ್ತು ಕೇಂದ್ರ ಸರ್ಕಾರ ಸ್ವಚ್ಛ ಅಭಿಯಾನನೇ ಮಾಡಿದೆ. ಅದರಲ್ಲಿ ಕೂಡ ನಾವು ನಮ್ಮ ಗ್ರಾಮದವರು ನಮ್ಮ ಗ್ರಾಮವನ್ನು ಸ್ವಚ್ಛ ಮಾಡಬೇಕು, ನಾವು ಸನ್ಮಾರ್ಗದಲ್ಲಿ ನಡೀಬೇಕು.
ಮತ್ತು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಬೇಕು ಮತ್ತು ಸಾಧು ಸಂಪನ್ನರಲ್ಲಿ ಆಶೀರ್ವಾದ ಪಡಿಬೇಕು, ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು. ಆಗ ಜನ ಉತ್ತಮ ಅಂತ ರೀತಿಯಲ್ಲಿ ನಡೆಯೋಕ್ಕೆ ಅವಕಾಶ ಆಗ್ತದೆ. ಯಾವುದಕ್ಕೂ ಗುರು ಇರಬೇಕು, ಗುರುವಿದ್ರೇ ಅದು ಸಾಧನೆ ಆಗುವಂಥದ್ದು. ಅದಕ್ಕೆ ಇವತ್ತು ನಮ್ಮ ಸಾಕಷ್ಟು ಜನ ಗುರುಗಳನ್ನು ಕರೆಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೇನೆ. ಅವರು ಬಂದು ಇಷ್ಟೊತ್ತು ಕಾದಿದ್ದಾರೆ, ಕ್ಷಮೆ ಇರಲಿ. ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಬರಲಿಕ್ಕೆ ತಡ ಆಗಿದ್ದಕ್ಕೆ ಕ್ಷಮೆ ಕೋರ್ತೀನಿ. ಆ ಕುಟುಂಬ ಇಂಥ ಅತ್ಯುತ್ತಮವಾದ ಕೆಲಸ ಮಾಡಿದೆ. ಎಷ್ಟು ಲೇಟ್ ಆದರೂ ಕೂಡ ನಾನು ಹೋಗಲೇಬೇಕು, ಇದೊಂದು ಒಳ್ಳೆಯ ಸನ್ಮಾರ್ಗದಲ್ಲಿ ಹೋಗೋ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಇವತ್ತಿನ ಯುವ ಪೀಳಿಗೆ, ಯುವಕರು ಎಲ್ಲ ಕೂಡ ಒಂದು ಗಂಟೆ ಹೊತ್ತು ದೈವಜ್ಞಾನಕ್ಕೆ ಬಂದರೆ ಅವ್ರಿಗೆ ದೇವರು ಒಳ್ಳೆಯ ಆಶೀರ್ವಾದ ಮಾಡ್ತಾನೆ, ಸದ್ಬುದ್ಧಿ ಕೊಡ್ತಾನೆ, ಸನ್ಮಾರ್ಗದಲ್ಲಿ ನಡೆಸ್ತಾನೆ, ಭವಿಷ್ಯದಲ್ಲಿ ಬದುಕೋ ದಾರಿ ಕೂಡ ಕಾಣಿಸ್ತಾನೆ. ಆದ್ದರಿಂದ ಇವತ್ತು ಏರ್ಪೋರ್ಟಲ್ಲಿ ಅವ್ರು ಮಾಡೋ ಕೆಲಸ ಈ ರಾಜ್ಯದಲ್ಲೇ ಖ್ಯಾತಿಯಾದಂಥವ್ರು, ಎಕ್ಸ್ಪರ್ಟ್ ಅಂದರೆ ಎಕ್ಸ್ಪರ್ಟ್ ಇದ್ದಾರೆ. ಅದರಲ್ಲಿ ಇದು ಲ್ಯಾಂಡ್ಸ್ಕೇಪಲ್ಲಿ ಬಹುತೇಕ ರಾಜ್ಯದಲ್ಲೇ ಮೊದಲನೇವನು ಅಂತ ಹೇಳ್ಬೋದು. ಅಷ್ಟು ಒಳ್ಳೆಯ ಕೆಲಸವನ್ನು ಮಾಡಿ ಕೀರ್ತಿಯನ್ನು ಪಡೆದಿದ್ದಾರೆ. ಆದ್ದರಿಂದ ಯಾರು ಯಾವ್ಯಾವ ಕೆಲಸ ಮಾಡ್ತಾರೋ ಆ ಕೆಲಸದಲ್ಲಿ ಅವರು ಉತ್ತೀರ್ಣರಾಗಬೇಕು, ಹೆಸರು ತೆಗೆದುಕೊಳ್ಬೇಕು, ಬದುಕು ಹಸನಾಗಬೇಕಾದ್ರೆ ಅದೇ ಕಾರಣ ಅಂತ ಒಂದು ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಸಾಧು ಸಂಪನ್ನರ ಸಂಪರ್ಕ, ಸನ್ಮಾರ್ಗದಲ್ಲಿ ನಡೆಯೋದು, ನಮ್ಮ ನಮ್ಮ ಗ್ರಾಮ ಮತ್ತು ನಮ್ಮ ಗ್ರಾಮದ ಸುತ್ತಲೂ ಇರೋರು ಕೂಡ ಸನ್ಮಾರ್ಗದಲ್ಲಿ ನಡೆಸಬೇಕು. ಗುರು ಹಿರಿಯರು ತಾಯಿ ತಂದೆಗೆ ಗೌರವವಾಗಿ ಪೂಜ್ಯ ಭಾವನೆಯಿಂದ ನೋಡಬೇಕು, ಅವರ ಆಶೀರ್ವಾದದಿಂದ ಮುಂದೆ ನಡಿಬೇಕು ಅನ್ನೋದಕ್ಕೆ ಇದೊಂದು ತನ್ನ ಇತಿಮಿತಿಯಲ್ಲಿ ಬಹಳ ದೊಡ್ಡ ಕೆಲಸನೇ ಇದು. ಒಬ್ಬ ಸಾಮಾನ್ಯ ಮನುಷ್ಯ ಎಷ್ಟೋ ಜನ ಬಂಡವಾಳ ಹಾಕಿ ಮಾಡ್ತಾರೆ, ತಾನೊಬ್ಬನೇ ಇಷ್ಟು ಮಾತ್ರ ಮಾಡಿದ್ದಾನೆ. ಏನಾದರೂ ಸಣ್ಣ ಪಣ್ಣ ಕಾರ್ಯಕ್ರಮಗಳೆಲ್ಲ ಇಲ್ಲಿ ಬಡಬಗ್ರೆಲ್ಲ ಮಾಡ್ಕೊಬೋದು, ಎಲ್ಲಕ್ಕೂ ಅನುಕೂಲ ಮಾಡಿಕೊಡ್ತಾರೆ. ತನ್ನ ಒಬ್ಬನ ಸಂಪಾದನೆಯಲ್ಲಿ ತನ್ನ ಬದುಕಿನಲ್ಲಿ ಇಷ್ಟು ಮಾಡಿದರೆ ಪ್ರತಿಯೊಬ್ಬರೂ ಅದು ರಾಮರಾಜ್ಯ ಆಗಲ್ಲ. ಮನುಷ್ಯನು ತನಗೆ ಬಂದಿದ್ದರಲ್ಲಿ ನಾನೇನು ಪರರಿಗೆ ಕೊಟ್ಟೆ, ನನ್ನಿಂದ ಪರೋಪಕಾರ ಏನಾಯಿತು, ಅದೇ ಶ್ರೇಷ್ಠವಾದ. ನಾನು ನನ್ನದು, ನಾನು ನನ್ನ ಮಕ್ಕಳು ನಂದು ಇದು ಇದ್ದೇ ಇದೆ, ಆದರೆ ನನ್ನಿಂದ ಪರರಿಗೆ ಏನಾಯಿತು, ಅದು ಬಹಳ ಅಮೂಲ್ಯವಾದ ಕೆಲಸ. ಅದು ಸ್ವಾಮೀಜಿಗಳಿದ್ದಾರೆ, ನಾನೇನು ಹೆಚ್ಚಿಗೆ ಹೇಳೋಷ್ಟಿಲ್ಲ. ಅದರಿಂದ ಅತಿ ಅಮೂಲ್ಯವಾದಂಥ ಸೇವೆ ಇದನ್ನು ಮಾಡಿದ್ದಾನೆ, ಇದನ್ನು ಸದುಪಯೋಗ ಮಾಡಿಕೊಳ್ಳ್ರಿ. ಮತ್ತು ಯುವಕರು ವಿಶೇಷವಾಗಿ ಒಳ್ಳೆ ವ್ಯಾಸಂಗ ಮಾಡಿರಿ, ಒಳ್ಳೆ ವಿದ್ಯಾಭ್ಯಾಸ ಮಾಡಿರಿ, ಸಜ್ಜನರಾಗ್ರಿ, ದೇಶ ಕಲ್ಯಾಣಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿ. ಇಂಥ ಪವಿತ್ರವಾದ ಕೆಲಸವನ್ನು ಮಂಜಣ್ಣ ಕುಟುಂಬ ಬಂದಿದೆ. ಅವರ ಆ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡುವಂಥದ್ದಕ್ಕಾಗಲಿ. ಮತ್ತು ಸೇವಾಕರ್ತರಾಗಿ ಇಲ್ಲಿ ಎಲ್ಲರೂ ಕೂಡ ಸೇವೆ ಮಾಡಲಿ, ಅದನ್ನು ನಮಗೆಲ್ಲ ಸದ್ಬುದ್ಧಿ ಕೊಡ್ತಾನೆ ದೇವರು. ಮತ್ತು ಇಲ್ಲಿನವ್ರಿಗೂ, ಈ ಗ್ರಾಮದವ್ರಿಗೂ, ಸುತ್ತಮುತ್ತಲು ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಮಂಜುನಾಥಣ್ಣವರು ವಿಶೇಷವಾದ ಕಾರ್ಯಕ್ರಮ ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದು ಮುಂದುವರಿಯಲಿ. ನಾನು ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಒಂದು ಆಶ್ರಮವನ್ನು ಮಾಡಿದ್ದಾರೆ ಮತ್ತು ಗುರುಗಳನ್ನು ಕರೆಸಿದ್ದಾರೆ, ಊರಿನ ಎಲ್ಲ ಜನರಿಗೂ ಆಶೀರ್ವಾದ ಮಾಡಿಸಿದ್ದಾರೆ. ಒಂದು ಅತ್ಯುತ್ತಮವಾದ ಕೆಲಸ, ಒಂದು ಸಣ್ಣ ಕೆಲಸದಲ್ಲಿ ಇಟ್ಕೊಂಡು ಒಂದು ದೊಡ್ಡ ಪ್ರಮಾಣದ ಸೇವೆಯನ್ನು ಈಗ ಮಾಡ್ತಾ ಇದ್ದಾರೆ. ಇದೊಂದು ಆಶ್ರಮ ಕಟ್ಟಿ ಅಲ್ಲಿ ಸಾಧು ಸಂಬಂಧಿಗಳ ಆಶೀರ್ವಾದ ಪಡೆದು ಅವರಿಂದ ಉಪದೇಶಗಳನ್ನು ಪಡೆದು ಜನರನ್ನು ಸನ್ಮಾರ್ಗದಲ್ಲಿ ನಡೀಬೇಕು ಅಂತೇಳಿ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ಮಂಜುನಾಥ್ ಅವ್ರಿಗೂ ಅವ್ರ ಕುಟುಂಬಕ್ಕೂ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಅವರಿನ್ನೂ ಬಹಳ ಎತ್ತರಕ್ಕೆ ಬೆಳೀಲಿ, ಸೇವೆಯನ್ನು ಮಾಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡೋಣ.